ಇದು ನೆಗೆಟಿವ್ ಇದೆಲ್ಲ ಹೋಗುತ್ತೆ. ಮನೆಯಲ್ಲಿ ಗಟ್ಟಿ ಹಾಕಿದ್ರೆ ಭೂತ ಪ್ರೇತಗಳು ಓಡುತ್ತವೆ. ಹೋಮ ಮಾಡೋದು ಬೇಡ. ಈ ಹೋಟ್ಲಲ್ಲಿ ಎಲ್ಲ ನೆಗೆಟಿವ್ ಇದ್ರೆ ಎಲ್ಲ ಗಟ್ಟಿ ಗಟ್ಟಿ ಹಾಕಿದ್ರೆ ಎಲ್ಲ ಕೊಡುತ್ತವೆ. ಬರೀ ಮಂತ್ರದಲ್ಲಿ. ಮತ್ತೆ ನಿಮ್ಮ ಜಾತಕದಲ್ಲಿ ಗುರು ಇದ್ದಾನಲ್ಲ, manthra ಗುರು ಸ್ಟ್ರಾಂಗ್ ಮಾಡಿ ಎಂಟು ಗ್ರಹಗಳು ಏನಾದ್ರು ಪೀಡೆ ಕೊಡದೆ ಕ್ಯಾನ್ಸರ್ ಬರ್ತದೆ. ಜಾತಕ ದೇವರು ಬ್ರಹ್ಮಜ್ಞಾನ ಕೊಟ್ಟು ಮೋಕ್ಷ ಕೊಡ್ತಾರೆ ಹೇಳ್ತಾರೆ.
manthra ಎಲ್ಲಿ?
ಇಷ್ಟುವರೆಗೆ ನಾನು ಎಂಟೂವರೆ ಲಕ್ಷ ಹೇಳ್ತೇನೆ, ಎಲ್ರಿಗೂ ಒಳ್ಳೆದಾಗ್ತದೆ.
ಗಾಯತ್ರಿ manthra. ಗಾಯತ್ರಿ manthra.
ಅಲ್ಲಯ್ಯ, ಬೇರೆ ಜಾಸ್ತಿ ಹೇಳ್ತೇನೆ.
ಏನು ಏನು ಇನ್ನೂವರೆ ಪಾಸ್.
ಮತ್ತೆ ಈ ಮಕ್ ಈ manthra ಮಕ್ಕಳು ಕೇಳಿದ್ರೆ ಮೂವತ್ತು ಮಾರ್ಕ್ ತೆಗೆದು ನೂರು ಮಾರ್ಕ್, ಮೂವತ್ತು ಮಾರ್ಕ್ ತೆಗೆದು ನೂರು ಮಾರ್ಕ್ ತೆಗಿತಾರೆ.
ಅದು ಅವ್ರದ್ದು manthra ಹೇಳೋದು ರೆಕಾರ್ಡ್ ಮಾಡಿ. ಹಾ, ಶಾಲೆ ಮಕ್ಕಳು.
ಮೂವತ್ತು ಸಾವಿರ ಮಕ್ಕಳಿಗೆ ಹೇಳ್ತಾನೆ, ಇವತ್ತಿಗೆ ಮೂವತ್ತಿಗೆ ಅವರು ಎಂಬತ್ತು ತೊಂಬತ್ತಿಗೆ ಇದ್ರು. ನಮ್ಗೆ ಫೋನ್ ಮಾಡ್ತಾರೆ, ಸರ್ ಇಂಥ ಎಪ್ಪತ್ತಿದೆ, ಇಂಥ ಎಂಬತ್ತಿದೆ, ಇಂಥ ತೊಂಬತ್ತಿದೆ. ಹುಡುಗರು ಅಂತ manthra ಇದೆ, ಯಾರಿಗೂ ಗೊತ್ತಿಲ್ಲ. ನಾನು ಪ್ರಚಾರ ಮಾಡ್ತೇನೆ.
ಹೇಳಿ.
ಏನಲ್ಲಿ ಏನಲ್ಲಿ ಪ್ರಚಾರ ಮಾಡ್ತೇನೆ.
ಹಾ, ಸ್ವಲ್ಪ ಮಾಡಿ.
ನನಗೆ ನಾನು ಜ್ಯೋತಿಷ ಜನ ಎಷ್ಟಿದ್ದಾರೆ ಗೊತ್ತಾ? ಎಂಟೂವರೆ ಲಕ್ಷ. ಜ್ಯೋತಿಷ ಇನ್ನೂರ ಫೋನ್ ಬರ್ತದೆ ನನಗೆ. ಯಾರು ಮನೆ ಹತ್ರ ಬರೋಕ್ಕಾಗಲ್ಲ. ನಿಮ್ಮ ಪ್ರಾಬ್ಲಮ್ ಫೋನಲ್ಲಿ ಹೇಳಿದ್ರೆ ಫೋನಲ್ಲಿ ಕಳಿಸ್ತೇನೆ, ಮನೆ ಹತ್ರ ಬರೋದು ಬೇಡ. ಮತ್ತೇನು ಗೊತ್ತಾ, ಗುರುದಕ್ಷಿಣೆ ಅಂತಾರೆ. ನಾನು ಹೇಳ್ತಿದ್ರು ಭಕ್ತ ದೇವಸ್ಥಾನದ ಅನ್ನದಾನ ಹೊಂದಿಕೆ ಹಾಕ್ಬೇಕು, ನನಗೆ ಸಿಗ್ತಾನೆ. ಧ್ಯಾನ ದಾನ ಕೊಡೋದು ಮಾಡುವುದಲ್ಲ. ಮತ್ತೆ ದುಡ್ಡು ತಗೊಂಡು ನಾನು ಮಾಡ್ದಲ್ಲ.
ಜ್ಞಾನ ಧ್ಯಾನ ಕೊಡು ಹೇಳಿ. ದಾನ
ದಾನ ಧ್ಯಾನ ದಾನ ಹೋಗಿ.
ಜ್ಞಾನ ದಾನ.
ಈ ಮಾತು manthra ಇಂಟರ್ನೆಟ್ ನಲ್ಲಿ ಸಿಗ್ತದೆ. ಬೆಳಿಗ್ಗೆ ಐದು ಗಂಟೆಗೆ ಎದ್ದು ದಯವಿಟ್ಟು ಒಳ್ಳೆ ಎದ್ದು ಸ್ನಾನ ಮಾಡಿ ದೇವ್ರ ಮನೆ ಕೂತ್ಕೊಂಡು ಕೇಳಿ ಒಂದು ತಿಂಗಳಲ್ಲಿ ಎಷ್ಟು ಚೇಂಜ್ ಆಗುತ್ತೆ ನೋಡಿ. ಯಾಕೆ ನಾನು ಐದು ಗಂಟೆ ಬ್ರಾಹ್ಮಿ ಮುಹೂರ್ತ ಆ ಟೈಮಲ್ಲಿ ದೇವರು ಹಂಡ್ರೆಡ್ ಪರ್ಸೆಂಟ್ ಬ್ಲೆಸ್ಸಿಂಗ್ಸ್.
ಬೆಳಿಗ್ಗೆ ಐದೂವರೆ ಹೇಳಬೇಕು.
ಮಕ್ಕಳು ಮಕ್ಕಳ ಮಕ್ಕಳು ಮನೆಯಲ್ಲಿ ತಂದೆ ದೇವ್ರ ಮನೇಲಿ ಇದ್ದು ಈ ಮಕ್ಕಳು ಒಂದು ಐದು ನಿಮಿಷ ದೇವ್ರ ಮನೆ ಪ್ರಾರ್ಥನೆ ಮಾಡಿ ನೋಡಿ, ಯಾವ ಅಡ್ಡ ಹಾದಿ ಹೋಗೋಣ. ಬೇಡವಾದೆಲ್ಲ ಉಂಟಲ್ಲ, ಅವ್ರು ಯಾವ್ದಕ್ಕೂ ಹೋಗಲ್ಲ. ದೇವ್ರ ರಕ್ಷಣೆ ಮಾಡ್ತಾರೆ, ರಕ್ಷಣೆ ದೇವ್ರ ರಕ್ಷಣೆ ಮಾಡ್ತಾನೆ. ಅವ್ರು ಹೋಗ್ದಿರೋ ಹಾಗೆ ಕಿವಿ ಇಡ್ತಾನೆ.
ಡಾಕ್ಟರ್ ಹೋಗ್ಬೇಡ ಕಡೆ.
ನಿಮ್ಮ ಮಂತ್ರದ ಹೆಸರು ದಕ್ಷಿಣಾಮೂರ್ತಿ ಸ್ತೋತ್ರ. ದಕ್ಷಿಣ ಮೂರ್ತಿ ಸ್ತೋತ್ರ. ಹತ್ತು ನಿಮಿಷ ಇರ್ತದೆ. ಹತ್ತು ನಿಮಿಷ ಸ್ಪೆಂಡ್ ಮಾಡಿ ಒಂದ್ ತಿಂಗಳ ಮೇಲೆ ನೋಡಿ ಏನ್ ಇರ್ತದೆ. ನೀವು ಮನುಷ್ಯನ ಫ್ರೆಶ್ ಆಗ್ತೀರಾ. ಏನು ಕೆಲಸ ಯಾಕೆ ಗೊತ್ತೀರಾ? Will power ಹೆಚ್ಚಾಗ್ತದೆ. Day by day will power ಹೆಚ್ಚಾದ್ರೆ ಕಾನ್ಫಿಡೆನ್ಸ್ ಹೆಚ್ಚಾಗ್ತದೆ. ಯಾವ ಕೆಲಸ ಮಾಡ್ಲಿಕ್ಕೂ ಕಾನ್ಫಿಡೆನ್ಸ್ ಬರ್ತದೆ. ಧೈರ್ಯ ಸಾಹಸ ಲಕ್ಷ್ಮಿ. ಧೈರ್ಯ ಬಂದ್ರೆ ಯಾವ ಕೆಲಸ ಮಾಡ್ತೀರಾ, ಸಕ್ಸಸ್ ಆಗ್ತೀನಿ. ಮಾಡಿ ನೋಡಿ.
manthra ಹೆಸರು
ಇಂಟರ್ನೆಟ್ ಅಲ್ಲಿ ಬರ್ತದೆ. ಹತ್ತು ನಿಮಿಷ ಅದರಲ್ಲೇ ಓಪನ್ ಮಾಡಿ ದಕ್ಷಿಣಾಮೂರ್ತಿ ಹೋದ ಬರ್ತದೆ, ಪ್ಲೇನ್ ಬರ್ತದೆ ಕೇಳಿ. ನಾನು ಬರ್ದು ಕೊಡೋದಿಲ್ಲ, ಅದ್ರಲ್ಲಿ ಬರ್ತದೆ. ದಕ್ಷಿಣ ಮೂರ್ತಿ
ದಕ್ಷಿಣ ಮೂರ್ತಿ.
ದಕ್ಷಿಣ
ದಕ್ಷಿಣ
ದಕ್ಷಿಣ ಮೂರ್ತಿ ಸೂತ್ರದ ಸೋತ್ರ ಶ್ಲೋಕ ಸ್ತೋತ್ರ ಸ್ತೋತ್ರ ತುಂಬದಾಗಲ
ಸ್ತೋತ್ರ ಸ್ತೋತ್ರ ಒಳ್ಳೇದಾದ್ರೆ ನೀವು ನಾಲ್ಕು ಜನ ಕೇಳಿ.
ಏನು?